So ನಿಜವಾದ ಸಾಕ್ಷ್ಯಗಳನ್ನು ನಾಶಪಡಿಸಿ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಅವ್ರಿಗೆ ವಿರುದ್ಧವಾದಂಥ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ದರ್ಶನ್ ಮತ್ತು ಆತ ಸಂಗಡಿಗರ ಮಾಡಿದಾರೆ ಅನ್ನೋ ಒಂದು ಸುಳ್ಳು ರೇಣುಕಾ ಸ್ವಾಮಿಗೆ ಯಾರ ಸಾವಿಗೆ ಕಾರಣ ಅನ್ನೋದು ಸಬ್ ಇನ್ಸ್ಪೆಕ್ಟರ್ ವಿನಯ್ ಅವರಿಗೆ ಗೊತ್ತಿರುತ್ತೆ. ತನಿಖಾಧಿಕಾರಿ ಚಂದನ್ ಕುಮಾರ್ ಅವರು ದುರುದ್ದೇಶಪೂರ್ವಕವಾಗಿ ಆ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಕೊಲೆ ಮಾಡಲೇಬೇಕು ಅನ್ನೋ ಉದ್ದೇಶದ ಕರ್ಕೊಂಡ್ಬಂದಿರೋದು ಎಲ್ಲೂ ಕೂಡ ಪೂರಕ ಸಾಕ್ಷ್ಯಗಳಿಲ್ಲ. ಸಂಚು ರೂಪಿಸಿದ್ರು ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಯಾವುದೇ ಒಂದು ಸಾಕ್ಷಿ ಸಿಗಲ್ಲ. ರೇಣುಕಾ ಸ್ವಾಮಿಯನ್ನ ಕರೆಸುವಂತ ವಿಚಾರ ಆಗಲಿ ಅಥವಾ ಕರ್ಕೊಂಬಂದಿರೋ ವಿಚಾರ ಆಗಲಿ ದರ್ಶನ್ಗೆ ಗೊತ್ತೇ ಆಗಲ್ಲ. ಅವ್ರಿಗೆ ಕೊಲೆ ಮಾಡೋ ಉದ್ದೇಶ ಇದ್ದಿದ್ರೆ ಚಿತ್ರದುರ್ಗದಲ್ಲಿ ಕೊಲೆ ಮಾಡಬಹುದಾಗಿತ್ತು. 302 ಪ್ರಕಾರ ಅಪರಾಧ ಕೃತ್ಯ ಆಗಲ್ಲ. ಮತ್ತು ಸುಳ್ಳು ಸಾಕ್ಷ್ಯ ಸೃಷ್ಟಿ ಮಾಡಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಂಡುಬಂದ್ರಿಂದ ಚಂದನ್ ಕುಮಾರ್ ಕೂಡ ಶಿಕ್ಷೆ ಒಳಪಡುವಂತ ಎಲ್ಲ ಸಾಧ್ಯತೆ ಖಂಡಿತ ಇದೆ. ಇಲ್ಲಿ ಯಾವುದೋ ಒಂದು ದುರುದ್ದೇಶದಿಂದ ACP Chandan ರವರು ಇಂಥ ಕೃತ್ಯ ಮಾಡಿರೋದು ಅಂತ ಸ್ಪಷ್ಟ. ಇಲ್ಲಿ ದರ್ಶನ್ ಕೊಲೆ ಮಾಡೋ ಉದ್ದೇಶ ಇತ್ತು ಅನ್ನೋಕ್ಕೆ ಯಾವುದೇ ಒಂದು ಸಾಕ್ಷ್ಯಗಳು ಇಲ್ಲ. ಕೊಲೆ ಮಾಡೋ ಉದ್ದೇಶನ ಅಲ್ಲೇ ಮಾಡಿ ಅದನ್ನ ಸಾಯಿಸಿದಾರೆ ಅಂದ್ರೆ ಇದು ಸುಳ್ಳು ಸೃಷ್ಟಿ ಮಾಡಿದ್ದಾರೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಾ?
ಹಾಂ, ಆರಾಮಿದ್ದೀನಿ ಸರ್.
ಹೇಗೆ ನಡೀತಾ ಇದೆ ಕೆಲಸ ಕಾರ್ಯಗಳು?
ನಿರಂತರವಾಗಿ ನಡೀತಾ ಇದೆ.
ಇತ್ತೀಚೆಗೆ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೀರಾ?
ಹೌದು ಸರ್, ಈಗ ಹೋರಾಟದ ಹಿನ್ನೆಲೆಯಲ್ಲಿ ಹೆಚ್ಚು ಕೆಲಸ ಒತ್ತಡ ಆಗಿಬಿಟ್ಟಿದೆ.
ಸ್ವಲ್ಪ ಸಿದ್ದರಾಮಯ್ಯ ಅವ್ರ ಕೇಸ್ ಇತ್ತು, ಇವಾಗ ಇನ್ನೊಂದು ಹೊಸ ಕೇಸ್ ಬೇರೆ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ದರ್ಶನ್ ಅವರ ಅಂದರೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡುಬಂದಿದ್ದರಿಂದ ಮತ್ತು ಪೊಲೀಸರು ಸರ್ವಾಧಿಕಾರ ರೀತಿಯಲ್ಲಿ ನಡ್ಕೊಂಡು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ಕಾಪಾಡೋ ಹಿನ್ನೆಲೆಯಲ್ಲಿ ಸೊ ನಿಜವಾದ ಸಾಕ್ಷ್ಯಗಳನ್ನು ನಾಶಪಡಿಸಿ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಸೊ ಸುಳ್ಳು ದೋಷಾರೋಪಣ ಪತ್ರ ಸಲ್ಲಿಸಿರೋದು ಗಮನಕ್ಕೆ ಬಂದಿರೋದ್ರಿಂದ ಆ ಒಂದು ಹೋರಾಟದಲ್ಲೂ ಕೂಡ ನಾನೀಗ ಭಾಗಿಯಾಗಿದ್ದೀನಿ.
ನಿಮ್ಗೆ ನಟ ದರ್ಶನ್ ಇಷ್ಟನಾ ಸರ್?
ಖಂಡಿತ ಇಲ್ಲ ಸರ್.
ನೀವೇ ದರ್ಶನ್ ಫ್ಯಾನ್ ಆಗಿದ್ರಾ ಮುಂಚೆ?
ಖಂಡಿತ ಇಲ್ಲ ಸರ್. ನಾನು ಮೊದಲಿಂದನೂ ಕೂಡ ಇವತ್ತಿನವರೆಗೂ ಕೂಡ ಮುಂದಿನೂ ಕೂಡ ನಾನು ವಿಷ್ಣುವರ್ಧನ್ ಅಭಿಮಾನಿ ಸರ್.
ಓಕೆ, ಸೊ ಏನಿದು ಕಂಪ್ಲೇಂಟು, ಯಾವ ಉದ್ದೇಶಪೂರ್ವಕವಾಗಿ ಕೊಟ್ರಿ, ನಿಮ್ಗೆ ಹೇಗೆ ಡೌಟ್ ಬಂತು ಸರ್?
ಸರ್, ದರ್ಶನ್ ಅಭಿಮಾನಿಗಳು ಆ ಒಂದು ದೋಷಾರೋಪ ಪತ್ರ ಏನು 3991 ಪುಟಗಳ ದೋಷಾರೋಪಣಾ ಪತ್ರ ಇದೆ, ಅದನ್ನು ತಗೊಂಬಂದು, ಯಾಕಂದ್ರೆ ನನ್ನ ಹೋರಾಟವನ್ನು ಮಾಧ್ಯಮಗಳ ಮೂಲಕ ತಿಳ್ಕೊಂಡು ದರ್ಶನ್ಗೆ ನ್ಯಾಯ ಕೊಡಿಸ್ಬೇಕು ಅವರಿಗೆ ಅನ್ನೋ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ನನ್ನನ್ನು ಭೇಟಿ ಮಾಡಿ ಆ ದೋಷಾರೋಪ ಪತ್ರನ ಕೊಟ್ಟು, ಸೊ ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಸಾಧ್ಯವಾದ ನ್ಯಾಯ ಕೊಡಿಸ್ಕೊಳ್ಳಿ ಅಂತ ಮನವಿ ಮಾಡ್ಕೊಂಡ್ರಿಂದ ಸೊ ನಾನು ಎಲ್ಲ ದೋಷಾರೋಪ ಪತ್ರದ ಮತ್ತು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಅಲ್ಲಿ ನಿಜವಾಗ್ಲೂ ನನಗೆ ಆಶ್ಚರ್ಯಚಕಿತನಾದೆ. ಯಾಕೆಂತಂದರೆ ಅಲ್ಲಿ ಘಟನೆ ನಡೆದಿರೋ ಒಂದಾದರೆ ಇವರು ದೋಷಾರೋಪಣೆ ಪತ್ರ ತೋರಿಸಿರುವಂಥ ಘಟನೆ ಬೇರೆ ಆಗಿರುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕೃತ್ಯ, ಅಪರಾಧ ಕೃತ್ಯದಲ್ಲಿ ಸ್ವತಃ ಪೊಲೀಸ್ ಅಧಿಕಾರಿ ಅಂದರೆ ಕಾಮಾಕ್ಷಿ ಪಾಳ್ಯದ ಉಪ ಪೊಲೀಸ್ ನಿರೀಕ್ಷಕ ವಿನಯ್ ಮತ್ತು ಪೊಲೀಸ್ ನಿರೀಕ್ಷಕ ಗಿರೀಶ್ ನಾಯಕರು ಕೂಡ ಪಾತ್ರ ಅದು ಅಪರಾಧ ಕೃತ್ಯದ ಭಾಗಿಯಾಗಿ ಕಂಡುಬಂದಿರು ಕೂಡ ಅದರ ಬಗ್ಗೆ ಎಲ್ಲೂ ಕೂಡ ಪ್ರಸ್ತಾಪ ಮಾಡದೆ ಅವ್ರಿಗೆ ವಿರುದ್ಧವಾದಂಥ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಕೆಲವು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಸೊ ಎಲ್ಲ ಆರೋಪವನ್ನು ಕೂಡ ಅಂದರೆ ಎಲ್ಲ ಅಪರಾಧ ಕೃತ್ಯನೂ ಕೂಡ ದರ್ಶನ್ ಮತ್ತು ಆತನ ಸಂಗಡಿಗರ ಮಾಡಿದ್ದಾರೆ ಅನ್ನೋ ಒಂದು ಸುಳ್ಳು ದೋಷಾರೋಪಣೆ ಪತ್ರ ಸಲ್ಲಿಸಿ ಕಂಡು ಬಂದಿದ್ದರಿಂದ ಸೊ ನಾನು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ದೂರ ಅರ್ಜಿಯನ್ನು ದಿನಾಂಕ 18/9/2024ರಂದು ಪೊಲೀಸ್ ಮಹಾನಿರ್ದೇಶಕ, ಅಂದರೆ ಪೊಲೀಸ್ ಮಹಾನಿರೀಕ್ಷಕ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ದೂರನ್ನು ಕೊಟ್ಟಿದ್ದೆ.
ಈಗ ACP Chandan ಖಡಕ್ ಆಫೀಸರು, ನಿಷ್ಠಾವಂತ ಅಧಿಕಾರಿ. ಸೊ ಅವ್ರ ಮೇಲೆ ನೀವು ಏನು ಅಲಿಗೇಷನ್ ಮಾಡ್ತಾ ಇದ್ರಿ? ಏನ್ ಸಾಕ್ಷಿ ಇದೆ ತಮ್ಮ ಹತ್ರ?
ಸರ್, ದೋಷಾರೋಪಣಾ ಪತ್ರ ಗಮನಿಸಿದಾಗ, ಅದನ್ನು ವಿಶ್ಲೇಷಣೆ ಒಳಪಡಿಸಿದಾಗ ಚಂದನ್ ಕುಮಾರು ಎಂತಹ ಅಪರಾಧ ಕೃತ್ಯ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೊದಲನೇದಾಗಿ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ, ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣನ ಎರಡು ಹಂತದಲ್ಲಿ ಗಮನಿಸಬೇಕಾಗುತ್ತೆ. ಒಂದು, ಆತ ಸಾಯೋವರೆಗೂ ಏನು ನಡೀತು ಘಟನೆಗಳು, ಅದು ಒಂದು ಭಾಗ. ಆದರೆ ಸತ್ತ ನಂತರದ ಘಟನೆಗಳು ನಡೀತು, ಅದು ಎರಡನೇ ಭಾಗ ಗಮನಿಸಬೇಕಾಗುತ್ತೆ. ಸೊ ಮೊದಲನೇ ಹಂತ ಮುಗಿದ ನಂತರ, ಅಂದರೆ ರೇಣುಕಾಸ್ವಾಮಿ ಸತ್ತ ನಂತರ ಈ ಎರಡನೇ ಭಾಗ ಪ್ರಾರಂಭ ಆಗೋದು ಈ ಕಾಮಾಕ್ಷಿ ಪಾಳ್ಯದ ಉಪ ಪೊಲೀಸ್ ನಿರೀಕ್ಷಕ ವಿನಯ್ ಅವ್ರ ಮುಖಾಂತರ. ಅದೇನು ಆ ಪ್ರದೋಷ ಅಂತೇಳಿ ಇಲ್ಲಿ ಆರೋಪ ಮಾಡಿದರೆ ಆತನಿಗೆ ಆ ಉಪ ಪೊಲೀಸ್ ನಿರೀಕ್ಷಕ ವಿನಯ್ ಅವರು ತುಂಬ ಆಪ್ತರಾಗಿರೋದ್ರಿಂದ ಈ ಒಂದು ರೇಣುಕಾಸ್ವಾಮಿ ಸಾವಿನ ವಿಚಾರ ಅವ್ರ ಜೊತೆ ಚರ್ಚೆ ಮಾಡಿ ಈ ಪ್ರಕರಣವನ್ನು ತಿರ್ಚೋದಕ್ಕೆ ಮತ್ತು ಸಾಕ್ಷ್ಯ ನಾಶ ಮಾಡೋದಕ್ಕೆ ಆ ಎಲ್ಲ ಒಂದು ಯೋಜನೆಯನ್ನು ರೂಪಿಸಿ ಅದು ಮಾರ್ಗದರ್ಶನ ಕೊಟ್ಟಿರೋಂಥದ್ದು ವಿನಯವರು ಅಂತ ಸ್ಪಷ್ಟ ಕಂಡು ಬರ್ತದೆ. ಯಾವ್ಯಾವ ಹಂತದಲ್ಲಿ ಪ್ರದೋಷು ವಿನಯವ್ರನ್ನ ಸಂಪರ್ಕ ಮಾಡಿದ್ದಾರೆ ಅದೆಲ್ಲದಕ್ಕೂ ಕೂಡ ವೈಜ್ಞಾನಿಕ ಸಾಕ್ಷ್ಯಗಳು ಸ್ಪಷ್ಟ ಸಿಕ್ಕಿದೆ. ಇಲ್ಲೆಲ್ಲದಕ್ಕಿಂತ ಒಂದು ಹಂತ ಹಂತವಾಗಿ ಹೇಳಬೇಕು ಅಂತಂದರೆ, ಏನು 8ನೇ ತಾರೀಕು ರಾತ್ರಿ ಅದೇ ಸರ್, ಸಂಪೂರ್ಣ ವಿವರವಾಗಿ ಹೇಳಬೇಕು ಅಂದರೆ 8ನೇ ತಾರೀಕು ರಾತ್ರಿ ರೇಣುಕಾಸ್ವಾಮಿಯ ಸಾವು ಸಂಭವಿಸಿದ ಮೇಲೆ ಈ ವಿಚಾರವನ್ನು ವಿನಯ್ ಅವರಿಗೆ ತಿಳಿಸಿ ಈ ಪ್ರಕರಣ ತಿರ್ಚೋದಕ್ಕೆ ಮತ್ತು ನಿಜವಾದ ಆರೋಪಗಳನ್ನ ಹೊರತುಪಡಿಸಿ ಬೇರೆಯವ್ರನ್ನ ಆರೋಪಿಯನ್ನು ಮಾಡೋದಕ್ಕೆ ಎಲ್ಲ ಒಂದು ಸಂಚು ದೂರವಾಣಿ ಮೂಲಕ ಎಲ್ಲ ನಡೆಯುತ್ತೆ.
ಸ್ವಲ್ಪ ದಯವಿಟ್ಟು ಬಿಡಿಸೇ ಹೇಳ್ಬಿಡಿ.
ಯಾಕಂತಂದರೆ ಆ ಸಮಯದಲ್ಲಿ ವಿನಯ್ ಅವರು ಕರ್ನಾಟಕದಲ್ಲಿರಲ್ಲ, ಬಹುಶಃ ಕೇರಳದಲ್ಲಿರ್ತಾರೆ. ಹಾಗಾಗಿ ದೂರವಾಣಿ ಮುಖಾಂತರ ಎಲ್ಲ ನಡೀತೆ. ಅಂದರೆ ಇದನ್ನು ಗಮನಿಸಿದಾಗ 8ನೇ ತಾರೀಕು ರಾತ್ರಿಯೇ ರೇಣುಕಾಸ್ವಾಮಿಗೆ ಯಾರ ಸಾವಿಗೆ ಕಾರಣ ಅನ್ನೋದು ಸಬ್ ಇನ್ಸ್ಪೆಕ್ಟರ್ ವಿನಯ್ ಅವರಿಗೆ ಗೊತ್ತಿರುತ್ತೆ. ಅವರು ಈ ಒಂದು ಶಾಮೀಲಾಗಿದ್ದರಿಂದ ಸೊ ಆ ವಿಚಾರನ ಯಾರಿಗೂ ಅವ್ರು ತಿಳಿಸೋದಿಲ್ಲ. ಸೊ ಭಾನುವಾರನೂ ಕೂಡ ಅವ್ರ ಜೊತೆ ಇಬ್ಬರು ಸಂಪರ್ಕ ನಡೆಯುತ್ತೆ. ಅವರು ಆ ದಿನ ಬೇರೆಯವ್ರನ್ನ, ಅಂದರೆ ಬೇರೆ ಮೂರು ಜನನ್ನ ಆರೋಪಿಗಳನ್ನು ಬಿಂಬಿಸುವ ನಿಟ್ಟಿನಲ್ಲಿ ಆ ಠಾಣೆಗೆ ಕರ್ಕೊಂಡು ಹೋಗುವಂಥ ಒಂದು ಸಂಚನ್ನು ಕೂಡ ಮಾಡ್ತಾರೆ. ಆದರೆ ಆ ದಿನ ವಿನಯ್ ಅವರು ಬೆಂಗಳೂರಿಗೆ ಬರದೇ ಇರೋ ಕಾರಣ ಆವತ್ತು ಆರೋಪಿಗಳನ್ನ ಠಾಣೆಗೆ ಹಾಜರುಪಡಿಸಲ್ಲ. ಭಾನುವಾರ ರಾತ್ರಿ ಅಂದರೆ 9ನೇ ತಾರೀಕು ರಾತ್ರಿ ಇವರು ವಿನಯ್ ಅವರು ಬೆಂಗಳೂರಿಗೆ ಬರ್ತಾರೆ. ಆ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿ ಭೇಟಿ ಮಾಡ್ತಾರೆ. ಪ್ರದೋಷು ಮತ್ತು ವಿನಯ್ ಅವರು ಮಧ್ಯರಾತ್ರಿಯಲ್ಲಿ ಭೇಟಿ ಮಾಡಿ ಅವರು ಮಾತುಕತೆ ನಡೆಸ್ತಾರೆ. ಆದರೆ ಮಾರನೇ ಬೆಳಗ್ಗೆ ವಿನಯ್ ಮನೆಗೆ ಪ್ರದೋಷ್ ಹೋಗಿ ನನ್ನ ಅನುಮಾನ ಪ್ರಕಾರ ಏನು ದರ್ಶನರಿಂದ 30 ಲಕ್ಷ ರೂಪಾಯಿ ಪಡೆದಿರ್ತಾರೆ, ಹಣವನ್ನು ವಿನಯ್ ಅವರಿಗೆ ಕೊಡ್ತಾರೆ. ಆಗ ಬೇರೆಯವ್ರನ್ನ 3 ಜನ ಆರೋಪಿಗಳನ್ನ ನಿಜವಾದ ಆರೋಪಿಗಳು ಅಂತೇಳಿ ಬಿಂಬಿಸೋದಕ್ಕೋಸ್ಕರ ಆ ಮಧ್ಯಾಹ್ನ ನಂತರದಲ್ಲಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಆ 3 ಜನನ ಕರ್ಕೊಂಡೋಗಿ ಆ ಠಾಣೆಗೆ ಬಿಡ್ತಾರೆ. ಸೊ ಅದಾದ ನಂತರನೇ ಬಹುಶಃ ನನಗೆ ಬಂದಿರೋ ಅನುಮಾನ ಪ್ರಕಾರ ಈ ಹಣಕಾಸು ವಿಚಾರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಓನೈ ಮತ್ತು ಪೊಲೀಸ್ ನಿರೀಕ್ಷಕ ಗಿರೀಶ್ ನಾಯಕರ ಮಧ್ಯೆ ಮಾತಿನ ಚಕಮಕಿ ನಡೆದು ಈ ವಿಚಾರ ಬೇರೆ ಅಧಿಕಾರಿ ಸಿಬ್ಬಂದಿಗಳಿಗೆ ತಿಳಿದು ಬಂದು ಹಿರಿಯ ಅಧಿಕಾರಿಗಳು ಠಾಣೆಗೆ ಬಂದು ಅಲ್ಲಿದ್ದಂಥ 3 ಆರೋಪಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ವಿಚಾರಣೆಗೊಳಪಡಿಸಿದಾಗ ಸತ್ಯ ಬಯಲಿಗೆ ಬಂದಿರೋದು. ಇದೆಲ್ಲ ಗೊತ್ತಿರೂ ಕೂಡ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಾಕ್ಷ್ಯಗಳಿದ್ದರೂ ಕೂಡ ತನಿಖಾಧಿಕಾರಿ ಚಂದನ್ ಕುಮಾರ್ ಅವರು ದುರುದ್ದೇಶಪೂರ್ವಕವಾಗಿ ಆ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಆ ಅಧಿಕಾರಿಗಳನ್ನ ಕಾಪಾಡುವ ದುರುದ್ದೇಶದಿಂದ ಇಲ್ಲ ಸಲ್ಲದ ಆರೋಪಗಳನ್ನು ದರ್ಶನ್ ಮೇಲೆ ಮತ್ತು ಅವರ ಸಂಗಡಿಗರ ಮೇಲೆ ಹೊರಿಸಿ ಸುಳ್ಳು ದೋಷಾರೋಪಣ ಸಲ್ಲಿಸಿ ಸ್ಪಷ್ಟ ಕಂಡುಬರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ದೊರೆತಂಥ ಸಾಕ್ಷ್ಯಗಳನ್ನು ಗಮನಿಸಿದಾಗ ರೇಣುಕಾಸ್ವಾಮಿಯನ್ನು ಅಪಹರಣ ಮಾಡಿಲ್ಲ, ಆತನ್ನ ಚಿತ್ರದುರ್ಗ ಬೆಂಗಳೂರಿಗೆ ಕರ್ಕೊಂಬಂದಿದ್ದಾರೆ. ಆ ಕರ್ಕೊಂಬಂದಿರೋ ಉದ್ದೇಶನೇ ಏನು ಅಂತ ಗಮನಿಸಿದಾಗ ಏನು ಅವ್ರು ಪವಿತ್ರ ಗೌಡರಿಗೆ ಅಶ್ಲೀಲ ಒಂದು ಸಂದೇಶನ ಕಳಿಸಿ ಅವ್ರಿಗೆ ಮಾನಸಿಕವಾಗಿ ಕಿರುಕುಳ ಮಾಡಿದ್ದ, ಅದರ ಹಿನ್ನೆಲೆಯಲ್ಲಿ ಆತನಿಗೆ ಒಂದು ಎಚ್ಚರಿಕೆ ಕೊಡಬೇಕು, ಆತನಿಂದ ಪವಿತ್ರ ಗೌಡರಿಗೆ ಕ್ಷಮೆ ಕೋರಬೇಕು. ಆ ಹಿನ್ನೆಲೆಯಲ್ಲಿ ಅವ್ರು ಕರ್ಕೊಂಬಂದು ಕಂಡುಬರುತ್ತೆ ಹೊರತು ಕೊಲೆ ಮಾಡಲೇಬೇಕು ಅನ್ನೋ ಉದ್ದೇಶದ ಕರ್ಕೊಂಬಂದಿರೋದು ಎಲ್ಲೂ ಕೂಡ ಪೂರಕ ಸಾಕ್ಷ್ಯಗಳಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅನ್ನೋದಕ್ಕೆ ಮತ್ತು ಇವರೇನು ಆರೋಪ ಮಾಡಿದರೆ ಎಲ್ಲ ಆರೋಪಗಳು ಸೇರಿ ಅವ್ರನ್ನ ಕರೆಸ್ಕೊಂಡು ಕೊಲೆ ಮಾಡಬೇಕು ಅಂತೇಳಿ ಸಂಚು ರೂಪಿಸಿದ್ರು ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಯಾವುದೇ ಒಂದು ಸಾಕ್ಷಿ ಸಿಗಲ್ಲ. 8ನೇ ತಾರೀಕು ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ರೇಣುಕಾಸ್ವಾಮಿಯನ್ನು ಕರೆಸುವಂಥ ವಿಚಾರ ಆಗಲಿ ಅಥವಾ ಕರ್ಕೊಂಬಂದಿರೋಂಥ ವಿಚಾರ ಆಗಲಿ ದರ್ಶನ್ಗೆ ಗೊತ್ತೇ ಆಗಲ್ಲ. ಮಧ್ಯಾಹ್ನ 3 ಗಂಟೆಯಲ್ಲಿ ಅವ್ರಿಗೆ ಆ ವಿಷಯ ತಿಳಿಸೋಕೆ ಗೊತ್ತಾ, ಪವನ್ ಅನ್ನೋ ಆರೋಪಿ ವಿಷಯ ತಿಳಿಸ್ತಾರೆ. ಆಗ ದರ್ಶನ್ ಅಲ್ಲಿ ಬಂದಿರೋಂಥದ್ದು ಕಂಡು ಬರುತ್ತೆ. ಸೊ ಇಲ್ಲಿ ಎಲ್ಲದಕ್ಕಿಂತ ಮುಖ್ಯ ಗಮನಿಸಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಕೊಲೆ ಮಾಡೋ ಉದ್ದೇಶ ಇದ್ದಿದ್ದರೆ ಚಿತ್ರದುರ್ಗದಲ್ಲೇ ಕೊಲೆ ಮಾಡ್ಬೋದಾಗಿತ್ತು. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಬರೋಂಥ ಅಗತ್ಯ ಇರಲಿಲ್ಲ. ಮತ್ತು ಯಾವುದೇ ಆರೋಪಿಗಳು ಕೂಡ ತಾನು ಮಾಡೋ ಅಪರಾಧಕ್ಕೆ ಸಂಬಂಧಪಟ್ಟ ಯಾವುದೋ ಸಾಕ್ಷ್ಯಾಧಾರಗಳು ಸಿಗದ ರೀತಿ ನೋಡ್ಕೊಳ್ತಾರೆ ಹೊರತು ಸಾಕ್ಷಿಗಳು ಸಿಗೋ ರೀತಿ ನಡ್ಕೊಳ್ಳಲ್ಲ. ಇಲ್ಲಿ ನಾವು ಗಮನಿಸಿದಾಗ ಹಲವಾರು ಜನ ಕೆಲಸ ಮಾಡುವಂಥ ಶೆಡ್ಡಿಗೆ ಕರ್ಕೊಂಬರ್ತಾರೆ, ಮತ್ತು ಅಲ್ಲಿ CC camera ಇರೋದು ಅವ್ರಿಗೆ ಗೊತ್ತಿರುತ್ತೆ. ಅಂಥ ಜಾಗಕ್ಕೆ ಅವ್ರು ಕರ್ಕೊಂಬಂದು ಕೊಲೆ ಮಾಡ್ತಾರೆ ಅಂತೇಳಿ ಯಾರೂ ನಂಬೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವನ ಕರ್ಕೊಂಬಂದಿರೋದೇ ಆತನಿಗೆ ಒಂದು ಎಚ್ಚರಿಕೆ ಕೊಡಬೇಕು ಮತ್ತು ಪವಿತ್ರ ಗೌಡ ಕ್ಷಮೆ ಕೇಳಬೇಕು ಅಂತೇಳಿ. ಆದರೆ ಆ ಸಂದರ್ಭದಲ್ಲಿ ದುಡುಕಿನಿಂದ ಮಾಡಿದಂಥ ಹಲ್ಲೆಗಳಿಂದ ರೇಣುಕಾಸ್ವಾಮಿ ಸತ್ತಿದ್ದಾನೆ. ಆದರೆ ಹಾಗಾಗಿ ಇದು ಭಾರತೀಯ ದಂಡ ಸಮಿತಿಯ ಕಲಂ 304A ಪ್ರಕಾರ ಅಪರಾಧ ಕೃತ್ಯ ಆಗುತ್ತೆ ಹೊರತು 302 ಪ್ರಕಾರ ಅಪರಾಧ ಕೃತ್ಯ ಆಗಲ್ಲ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಚಂದನ್ ಕುಮಾರ್ ದುರುದ್ದೇಶಪೂರ್ವಕವಾಗಿ ಸಂಬಂಧಪಡದಂಥ ಕಲಂಗಳನ್ನು ಅಳವಡಿಸ್ಕೊಂಡು ಸುಳ್ಳು ದೋಷಾರೋಪ ಸಲ್ಲಿಸಿದ್ದಾರೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾನು ವಿವರವಾದ 26 ಪುಟಗಳ ಸಮಗ್ರ ಮಾಹಿತಿಯನ್ನು ಒಳಗೊಂಡಂಥ ದೂರರ್ಜಿಯನ್ನು ಕೊಟ್ಟಿದ್ದೆ. ಆ ದೂರರ್ಜಿಯನ್ನು ಸರಿಯಾದ ರೀತಿಯಲ್ಲಿ ವಿಚಾರಣೆ ನಡೆಸಿದಂಥ ಬ್ಯಾಟರಾಯನಪುರದ ಉಪವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರು ಸೊ ನನಗೆ ಒಂದು ಹಿಂಬರ ಕೊಟ್ಟಿರೋದ್ರಿಂದ ಈ ದಿನ ನಾನು ಕಾನೂನು ಮತ್ತು ಸುವ್ಯವಸ್ಥೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ಶ್ರೀ ಯತೇಂದ್ರ ಅವರನ್ನು ಭೇಟಿ ಮಾಡಿ ಮಾತಾಡಿದೆ. ಅವರು ಪೊಲೀಸ್ ಆಯುಕ್ತರನ್ನು ಭೇಟಿ ಮಾಡೋಕ್ಕೆ ಸಲಹೆ ಕೊಟ್ಟಿರೋದ್ರಿಂದ ನಾನು ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಾದ ದಯಾನಂದರನ್ನ ಭೇಟಿ ಮಾಡಿ ಮಾತಾಡಿದಾಗ ಅವರು ನನ್ನ ಅರ್ಜಿಯ ಸಂಬಂಧಪಟ್ಟಾಗಿ ವಿಚಾರಣೆ ನಡೆಸಿ ವರದಿ ಕೊಡೋದಕ್ಕೆ ಪಶ್ಚಿಮ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಗಿರೀಶ್ ಅವರಿಗೆ ಒಂದು ಆದೇಶನ ಮಾಡಿದ್ದಾರೆ.
ಏನಂತ ಮಾಡಿದ್ದಾರೆ ಸರ್?
ಅದೇ ನನ್ನ ಅರ್ಜಿಗೆ ಸಂಬಂಧಪಟ್ಟ ವಿಚಾರಣೆ ಮಾಡಿ ಏನು ಸತ್ಯಾಂಶ ಇದೆ ತಿಳ್ಕೊಂಡು ಒಂದು ವರದಿನ ಕೊಡಿ ಅಂತೇಳಿ ಆದೇಶನ ಮಾಡಿದ್ದಾರೆ.
ಈಗ ACP Chandan ಮೇಲೆ ಏನಾದ್ರೂ ಎನ್ಕ್ವೈರಿ?
ಸೊ ಖಂಡಿತವಾಗ್ಲೂ ವಿಚಾರಣೆಗೆ ಒಳಪಡಿಸಲೇಬೇಕು ಸರ್. ಯಾಕಂದರೆ ಸಾಕ್ಷ್ಯಗಳು, ಕೆಲವು ಸಾಕ್ಷ್ಯಗಳು ಸ್ಪಷ್ಟವಾಗಿದ್ದರೂ ಕೂಡ ಏನು ಉಪ ಪೊಲೀಸ್ ನಿರೀಕ್ಷಕ ವಿನಯವ್ರನ್ನ ಮತ್ತು ಪೊಲೀಸ್ ನಿರೀಕ್ಷಕ ಗಿರೀಶ್ ನಾಯಕರನ್ನ ಆರೋಪಿಯನ್ನು ಮಾಡದೆ ಅವ್ರನ್ನ ರಕ್ಷಣೆ ಮಾಡೋಂಥ ಕೆಲಸ ಮಾಡಿರೋಂಥದ್ದು, ಮತ್ತು ಈ ಕಾರಣಕ್ಕಾಗಿ ಕೆಲವು ಸಾಕ್ಷ್ಯಗಳನ್ನ ಮುಚ್ಚಿಟ್ಟಿರುವಂಥದ್ದು, ನಾಶ ಮಾಡಿರುವಂಥದ್ದು ಮತ್ತು ಸುಳ್ಳು ಸಾಕ್ಷ್ಯನ ಸೃಷ್ಟಿ ಮಾಡಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಂಡುಬಂದ್ರಿಂದ ಇದು ಗಂಭೀರವಾಗಿ ವಿಚಾರಣೆ ಮಾಡಬೇಕಾಗತ್ತೆ. ಮತ್ತು ಚಂದನ್ ಕುಮಾರ್ ಕೂಡ ಶಿಕ್ಷೆ ಒಳಪಡುವಂಥ ಎಲ್ಲ ಸಾಧ್ಯತೆಗಳು ಖಂಡಿತ ಇದೆ.
ಈಗ ಚಂದನ್, ACP Chandan ಅವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಬಲವಾದ ಸಾಕ್ಷಿ ಏನಿದೆ ತಮ್ಮ ಹತ್ರ?
ಖಂಡಿತವಲ್ಲ ಸರ್. ಇಲ್ಲಿ ನೀವು ಗಮನಿಸಬೇಕು, ಮೊದಲು ಪ್ರದೋಷನ ವಿಚಾರಣೆಗೆ ಒಳಪಡಿಸ್ತಾರೆ. ಆ ಒಂದು ವಿಚಾರಣೆಯಲ್ಲಿ ಉಪ ಪೊಲೀಸ್ ನಿರೀಕ್ಷಕ ವಿನಯ ವಿಚಾರ ಒಂದೇ ಒಂದು ಸಾಲು ಕೂಡ ಬರಲ್ಲ. ಅದಾದ 5 ದಿನಗಳ ನಂತರ ಮತ್ತೊಂದು ಮುಂದುವರೆದ ಹೇಳಿಕೆ ಮಾಡ್ತಾರೆ. ಅದರಲ್ಲಿ ಪ್ರದೋಷು ಮತ್ತು ವಿನಯ್ ಕುಮಾರ್ ಸಂಬಂಧಪಟ್ಟಾಗ ದೂರವಾಣಿಗೆ ಸಂಬಂಧಪಟ್ಟಾಗ ಬಹುಶಃ ಅವ್ರ ಕಾಲ್ ಡೀಟೇಲ್ಸ್ ತೆಗೆದಾಗ ವಿನಯ್ಗೂ ಸಬ್ ಇನ್ಸ್ಪೆಕ್ಟರ್ ವಿನಯ್ಗೂ ಮತ್ತು ಪ್ರದೋಷ್ಗೂ ಸಂಪರ್ಕ ನಿರಂತರವಾಗಿರೋದನ್ನ ಗಮನಿಸಿ ಆನಂತರ ಮತ್ತೊಂದು ಮುಂದುವರೆದ ಹೇಳಿಕೆ ಅಂತ ಹೇಳ್ತಾರೆ. ಆ ಮುಂದುವರೆದ ಹೇಳಿಕೆಗೂ ತಗೊಂಡ್ರೂ ಕೂಡ ಆ ಕೂಡಲೇ ವಿನಯ್ ಅವ್ರನ್ನ ವಿಚಾರಣೆಗೊಳಪಡಿಸಲ್ಲ. 2 ತಿಂಗಳುಗಳ ಹೆಚ್ಚಿನ ಸಮಯದ ನಂತರ ಅವ್ರನ್ನ ವಿಚಾರಣೆಗೊಳಪಡಿಸ್ತಾರೆ. ಹಾಗಾಗಿ 2 ತಿಂಗಳಿಗಿಂತ ಹೆಚ್ಚಿನ ಸಮಯ ವಿನಯ್ ಎಲ್ಲೋಗಿದ್ರು ಅನ್ನೋ ವಿಚಾರ ಬಂದಾಗ ವಿನಯ್ ತನ್ನ ಅಪರಾಧ ಕೃತ್ಯ ಮಾಡಿರೋದು ಗೊತ್ತಾಗಿದ್ದರಿಂದ ತಾನು ಸಿಗಾಕೊಳ್ಳೋದನ್ನ ಕಾರಣಕ್ಕೆ ಅವರು ತಿಂಗಳುಗಳ ಕಾಲ ತಲೆ ಮರೆಸ್ಕೊಂಡಿದ್ರು. ಈ ಕಾರಣದಿಂದ ಅವ್ರನ್ನ ವಿಚಾರಣೆಗೊಳಪಡಿಸಿಲ್ಲ. ಇಷ್ಟೆಲ್ಲ ಸಾಕ್ಷ್ಯಗಳಿದ್ದರೂ ಕೂಡ ಅವ್ರನ್ನ ಆರೋಪಿಯನ್ನ ಮಾಡಿಲ್ಲ. ಇದು ಭಾಳ ಗಂಭೀರವಾದಂಥ ವಿಚಾರ ಆಗಿರ್ತದೆ
ಅಂದ್ರೆ ಕೇಸ್ ಮುಚ್ಚಾಕ್ಲಿಕ್ಕೆ ಮಾಡ್ತಾ ಇದ್ದಾರಾ ಅಥವಾ ಅವರು ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ಕೇಪ್ ಆಗ್ಲಿಕ್ಕೆ ಇದನ್ನ ಅಪರಾಧನ Darshan ಮೇಲೆ ಹಾಕಿದ್ರ?
ಸರ್. ಅಲ್ಲಿ ಅವರ ಅಧಿಕಾರನ ರಕ್ಷಣೆ ಮಾಡೋಕ್ಕೋಸ್ಕರ ಇಲ್ಲಿ ಇಲ್ದಿರತಕ್ಕಂಥ ವಿಚಾರಣೆನ ಇಲ್ಲಿ ತುರುಕಿ ಏನೋ ದೊಡ್ಡ ಅಪರಾಧ ಕೃತ್ಯ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಇಲ್ಲಿ ಸಾವಿರಾರು ಪುಟಗಳ ದೋಷಾರೋಪಣ ಪತ್ರ ಸಲ್ಲಿಸೋ ಅಗತ್ಯನೇ ಇರಲಿಲ್ಲ. ಯಾಕಂತಂದರೆ ಆ ಶೆಡ್ಡಲ್ಲಿರ್ತಕ್ಕಂಥ CC camera ಸಾಕಾಗಿತ್ತು, ಅವರೆಲ್ಲ ಅಲ್ಲಿ ಬಂದಿರೋ ಅಂತೇಳಿ. ಆದರೆ ಇವರು ಉದ್ದೇಶಪೂರ್ವಕವಾಗಿ ಆ Darshan ಎಲ್ಲಿದ್ದರು ಅಲ್ಲಿಂದ ಆ ಶೆಡ್ಗೂ ಬರೋವರೆಗೂ ಎಷ್ಟೆಷ್ಟು ರಸ್ತೆಗಳಿದೆ, ಎಷ್ಟೆಷ್ಟು ಮನೆಗಳಲ್ಲಿ CC ಕ್ಯಾಮರಾಗಳಿದೆ, ಅಷ್ಟು CC camera ತಗೊಳ್ಳೋವಂಥದ್ದು, ಅವ್ರನ್ನ ಸಾಕ್ಷ್ಯಾಧಾರ ಮಾಡೋವಂಥದ್ದು, ಮಹಾಜರ್ನ ಸಾಕ್ಷ್ಯಾಧಾರ ಮಾಡೋದು, ಈ ಥರದ ಬೇಡದಿರೋಂಥ ವಿಚಾರಣೆ ಮಾಡಿದ್ದಾರೆ. ಸೊ CC camera ಅಲ್ಲಿ ಏನು ಸ್ಥಳದಲ್ಲಿತ್ತು ಅದೇ ಸಾಕಾಗಿತ್ತು. ಸೊ ಹೀಗಾಗಿ ಇದೆಲ್ಲ ನೋಡ್ಬಿಡಿ, ನಾವು 1900 ಪುಟಗಳು ಹಾಕಿದ್ದಾರೆ, ಈಗ 1300 ಪುಟಗಳು ಹಾಕಿದ್ದಾರೆ ಅಂದ ತಕ್ಷಣ Darshan ಯಾರೂ ಮಾಡಬಾರ್ದಂಥ ಕೃತ್ಯವನ್ನು ಮಾಡಿದ್ದಾರೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನೋಡಿದಾಗ ಗೊತ್ತಾಗುತ್ತೆ ಇವರು ಉದ್ದೇಶಪೂರ್ವಕವಾಗಿ ಸುಳ್ಳು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿ, ಅನವಶ್ಯಕ ದಾಖಲೆಯನ್ನು ಸೃಷ್ಟಿ ಮಾಡಿ ತಮ್ಮ ಅಧಿಕಾರನ ರಕ್ಷಣೆ ಮಾಡೋಕ್ಕೋಸ್ಕರ. ಆದರೆ ಈ ಜನರ ಒಂದು ಗಮನ ಬೇರೆ ಕಡೆ ಹೋಗಬೇಕು, ದರ್ಶನದ ಮೇಲೆ ಹೋಗಬೇಕು, ತಮ್ಮ ಅಧಿಕಾರಿಗಳ ಕಡೆ ಗಮನ ಹೋಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಈ ರೀತಿ ಎಲ್ಲ ಕೃತ್ಯ ಮಾಡಿ ಸ್ಪಷ್ಟ ಕಂಡು ಬಂದಿದೆ. ಸೊ ಹಾಗಾಗಿ ಇದರ ವಿರುದ್ಧ ನಾನು ಹೋರಾಟವನ್ನು ಪ್ರಾರಂಭ ಮಾಡಿದೆ.
ನೀವೇನಾದರೂ ಸಾಕ್ಷ್ಯಾಧಾರಗಳನ್ನ ಕೊಟ್ರಾ ಕಮಿಷನರ್ ಅವ್ರ ಹತ್ರ?
ಸರ್? ಅದೇ ಅವ್ರಿಗೆ ದಾಖಲೆಗಳನ್ನ ನಾನು ಅವ್ರಿಗೆ ಕೊಟ್ಟು ತೋರಿಸಿದ್ದೀನಿ. ಉದಾಹರಣೆ ಮುಖ್ಯವಾಗಿ ಎರಡೇ ಸರ್, ಪ್ರಮುಖವಾಗಿ ವಿನಯ್, ಸಬ್ ಇನ್ಸ್ಪೆಕ್ಟರ್ ವಿನಯ್ ಮತ್ತು ಪ್ರದೋಷ್ ಅವ್ರದ್ದು ಹೇಳಿಕೆಗಳಿದೆಯಲ್ಲ, ಆ ಹೇಳಿಕೆಗಳನ್ನು ಎರಡು ನೋಡಿದ್ರೆ ಸಾಕಾಗುತ್ತೆ ಇವರು ಎಷ್ಟರ ಮಟ್ಟಿಗೆ ಅಪರಾಧ ಕೃತ್ಯ ಮಾಡಿರಂದ್ರೆ. ಆ ಎರಡು ಇದನ್ನು ನಾನು ADGP ಅವ್ರಿಗೂ ತೋರಿಸ್ದೆ ಮತ್ತು ಲೋಕ ಇವ್ರಿಗೆ ಆಯುಕ್ತರಿಗೂ ತೋರಿಸ್ದೆ. ಅವರು ಅದು ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಗೊತ್ತಾಯಿತು. ಹಾಗಾಗಿ ಅವ್ರು ಕೂಡಲೇ DCP ಅವರಿಗೆ ಒಂದು ವಿಚಾರಣೆಗೆ ಆದೇಶ ಮಾಡಿದ್ದಾರೆ.
ಈಗ ಖಡಕ್ ಆಫೀಸರು ಅವ್ರ ವಿರುದ್ಧ ನೀವು ಹೋರಾಡ್ತಾ ಇದ್ದೀರಾ, ನಿಮ್ಗೇನಾದರೂ ನೆಕ್ಸ್ಟ್ ಪ್ರಾಬ್ಲಮ್ ಏನಾದರೂ ಸ್ಟಾರ್ಟ್ ಆಗುತ್ತಾ?
ಸರ್, ನನ್ನ ಹೋರಾಟದ ಪ್ರಾರಂಭದಲ್ಲೂ ಕೂಡ ನನಗೆ ತೊಂದರೆ ಕೊಡುವಂಥದ್ದು, ನನ್ನ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನಗಳು ನಿರಂತರ ನಡೀತಿದೆ. ಆದರೆ ಯಾವುದೇ ರೀತಿಯ ಪ್ರಯತ್ನ ನಡೆದರೂ ಕೂಡ ನಾನು ಹೋರಾಟವನ್ನು ನಿಲ್ಲಿಸದೆ ನನ್ನ ಹೋರಾಟವನ್ನು ಮುಂದುವರಿಸ್ತೀನಿ.
ದರ್ಶನ ಈ ಕೇಸಿನಿಂದ ಪಾರ್ ಮಾಡಬೇಕು ಅಂತ ಏನಾದರೂ ಇವರು ಇದು ಮಾಡ್ತಾ ಇದ್ದಾರಾ?
ಇಲ್ಲ ಸರ್, ಖಂಡಿತವಲ್ಲ ಸರ್. ಅವ್ರಿಗೆ ಯಾವ ಶಿಕ್ಷೆ ಕೊಡಿಸಲೇಬೇಕು ಅನ್ನೋ ಹಿನ್ನೆಲೆಯಲ್ಲೇ ಅವರು ಸಾಕಷ್ಟು ದಾಖಲೆಯನ್ನು ಸೃಷ್ಟಿ ಮಾಡಿರುವಂಥದ್ದು, ನಿಜವಾದ ಸಾಕ್ಷ್ಯಗಳನ್ನು ನಾಶಪಡಿಸಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತೆ.
ಇದ್ರ ಹಿಂದೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತೆ ಇದನ್ನೆಲ್ಲ ಬಿಟ್ಟು ಬೇರೆ ಏನಾದರೂ ನಡೀತಾ ಇದೆಯಾ ದರ್ಶನ್ ಹಿಂದೆ? ಅಂದರೆ ದರ್ಶನ್ಗೆ ಆಗದೆ ಇದ್ದವರು
ಸರ್, ಅದು ನನಗೆ ನಾನು ಹೇಳೋಕ್ಕಲ್ಲ, ಯಾಕೆ ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ದಾಖಲಾತಿಗಳು ನನಗೆ ಲಭ್ಯ ಇಲ್ಲದ ಆ ಬಗ್ಗೆ ನಾನು ಹೇಳೋಕ್ಕಲ್ಲ. ಒಟ್ಟಿನಲ್ಲಿ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ಈ ಥರ ಮಾಡಿರೋಂಥದ್ದು ಸ್ಪಷ್ಟ
ಅಲ್ಲ, ಓವರಾಲ್ ಆಗಿ ನೀವು ನೋಡಿದ್ರೆ
ಸರ್. ಅದನ್ನೇ ಸರ್, ನಾನು ಸಂಪೂರ್ಣವಾಗಿ ಅದು ನಾವು ನೋಡಿದಾಗ ಇಲ್ಲಿ ಯಾವುದೋ ಒಂದು ದುರುದ್ದೇಶದಿಂದ ACP ಚಂದನ್ರವರು ಇಂಥ ಕೃತ್ಯ ಮಾಡಿರೋದು ಅಂತ ಸ್ಪಷ್ಟ.
ಈಗ ದರ್ಶನ್ ಆ ಕೊಲೆ ಸಮಯದಲ್ಲಿ ದರ್ಶನ್ ಇದ್ರ?
ಸರ್. ಇಲ್ಲಿ
ದರ್ಶನ್ ನನ್ಗೊಂದು ಹೇಳಿ, ದರ್ಶನ್ದು ಪಾರ್ಟ್ ಎಷ್ಟಿದೆ ಇದರಲ್ಲಿ ನಿಮ್ಮ ಪ್ರಕಾರ?
ಸರ್ ಇಲ್ಲಿ
ನೀವು ಅನಾಲಿಸಿಸ್ ಮಾಡಿರೋ ಪ್ರಕಾರ ದರ್ಶನ್ ಅವ್ರದ್ದು ಪಾರ್ಟ್ ಎಷ್ಟಿದೆ?
ಸರ್ ನನಗೆ ಲಭ್ಯ ಆದ ಸಾಕ್ಷ್ಯಗಳ ಪ್ರಕಾರ 8ನೇ ತಾರೀಕು ಮಧ್ಯಾಹ್ನ 3 ಗಂಟೆ ನಂತರ ದರ್ಶನ್ ಅವರು ಆ ಶೆಡ್ಡಿಗೆ ಬರ್ತಾರೆ. ಆ ಶೆಡ್ಡಿಗೆ ಬಂದ ನಂತರ ಅಲ್ಲಿ ಮಾತುಕತೆ ನಡೀತೆ. ಬಹುಶಃ ಅವ್ರು ಹೊಡೆದಿದ್ರು ಹೊಡೆದಿರ್ಬೋದು, ಅದು ನನಗೆ ಅಷ್ಟು ಸ್ಪಷ್ಟವಾಗಿ ಸಾಕ್ಷ್ಯ ನಾನು ಹೇಳೋಕ್ಕಾಗಲ್ಲ. ಅವ್ರು ಬಂದು ಹೋದ ನಂತರ ರೇಣುಕಾಸ್ವಾಮಿ ಸಾವು ಸಂಭವಿಸಿರುತ್ತೆ. ಆದರೆ ಇಲ್ಲಿ ದರ್ಶನ್ ಕೊಲೆ ಮಾಡೋ ಉದ್ದೇಶ ಇತ್ತು ಅನ್ನೋಕ್ಕೆ ಯಾವುದೇ ಒಂದು ಸಾಕ್ಷ್ಯಗಳು ಇಲ್ಲ. ಸೊ ನನಗೆ ಲಭ್ಯ ಸಾಕ್ಷ್ಯಗಳು ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಅಲ್ಲಿ ಶೆಡ್ಡಿಂದ ಹೊರಗೆ ಬಂದ ನಂತರ ದರ್ಶನ್ ಅಭಿಮಾನಿಗಳು ಅಲ್ಲಿ ಇರ್ತಾರೆ, ದರ್ಶನ್ ಅವರು ಅಲ್ಲಿ ಫೋಟೋಗಳು ತೆಗೆಸ್ಕೊಳ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಆ ಸಾಕ್ಷ್ಯಗಳ ಪ್ರಕಾರನೇ ರೇಣುಕಾಸ್ವಾಮಿಗೆ ಊಟ ಮಾಡಿಸೋದಕ್ಕೆ ಅವ್ರು ಹೇಳ್ತಾರೆ, ಆ ಊಟನೂ ತಂದು ಕೊಡ್ತಾರೆ ಅಂತ ಅಂದಾಗ ಅರ್ಧ ಸಾಯಿಸ್ಬೇಕು ಅನ್ನೋ ಉದ್ದೇಶ ಇತ್ತು ಅನ್ನೋದು ಸ್ಪಷ್ಟ ಅಲ್ಲಿ ಹೇಳೋಕ್ಕಾಗಲ್ಲ. ಅವ್ರಿಗೂ ಸಾಯಿಸ್ಬೇಕು ಅನ್ನೋ ಉದ್ದೇಶ ಇದ್ದರೆ ಯಾರು ಊಟ ತಂದು ಕೊಡಲ್ಲ. ಮತ್ತು ಅವರ ಪ್ರಕಾರ ಏನು ಅವ್ರು ಹೇಳ್ತಾರೆ, ದರ್ಶನ್ ಇದ್ದಲ್ಲ ಅಥವಾ ಸತ್ತಿದ್ದಾರೆ ಅಂತ ಹೇಳ್ತಾರೆ. ಆತ ಸತ್ತಿಲ್ಲ, ದರ್ಶನ್ ಹೋದ ಎಷ್ಟೋ ಸಮಯ ನಂತರ ರೇಣುಕಾಸ್ವಾಮಿ ಸತ್ತಿರೋಂಥದ್ದು ನಾವು ನೋಡ್ಬೋದು. ಸೊ ಇಲ್ಲಿ ಹಲವಾರು ಜನರು ಹಲವಾರು ರೀತಿಯಲ್ಲಿ ಹಲ್ಲೆಯನ್ನು ನಡೆಸಿರೋದ್ರಿಂದ ಯಾರು ನಡೆಸಿದ ಹಲ್ಲೆಯಿಂದ ಆತನ ಜೀವ ಹೋಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತಿಲ್ಲ.
ಕ್ಲಾರಿಟಿ ಇಲ್ಲ ಒಬ್ರಿಗೂ.
ಸ್ಪಷ್ಟತೆಯಲ್ಲಿ ದೊಂಬಿ ಅಂತ ಹೇಳ್ತಾರೆ, ಅದೊಂದು ಕಾನೂನಲ್ಲಿ ಬೇರೆ ಬೇರೆ ರೀತಿ ಇದೆ. ಸೊ ದೊಂಬಿಲಿ ಆದಂಥ ಸಾವು ಒಬ್ಬ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡೋಂಥದ್ದಕ್ಕೂ ಭಾಳ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ನಾನು ಹೇಳೋಂಥದ್ದು ಅವ್ರು ಏನು ತಪ್ಪು, ಅವ್ರು ನಾನಿಲ್ಲಿ ನೀವು ಗಮನಿಸಬೇಕು, ದರ್ಶನ್ ಮತ್ತು ಆತನ ಸಂಗಡ ತಪ್ಪು ಮಾಡಿಲ್ಲ ಅಥವಾ ಅಪರಾಧ ಕೃತ್ಯ ಮಾಡಿಲ್ಲ ಎಲ್ಲೂ ಹೇಳ್ತಿಲ್ಲ. ಅವ್ರು ಅಪರಾಧ ಕೃತ್ಯ ಮಾಡೋದು ನಿಜ, ಆದರೆ ಅಪರಾಧ ಕೃತ್ಯ ಮಾಡದೇ ಬೇರೆ, ಇಲ್ಲಿ ACP Chandan ತೋರಿಸ್ತಾ ಇರೋಂಥ ಕೃತ್ಯವೇ ಬೇರೆ. ಇದನ್ನು ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಈಗ ಇನ್ನೊಂದು ವಿಚಾರ ನೋಡಿ, ಬೇರೆ ಇದೆಲ್ಲದನ್ನು ಕಂಪ್ಲೇಂಟನ್ನು ಮತ್ತು FIR report ಎಲ್ಲ ಹಾಕಿದ್ದಾರೆ ಅವರು, ಓಕೆ. ಆದರೆ ಈ ಹೆಣ್ಮಕ್ಳುಗಳಿಗೆ ಈ ಥರ ತೊಂದರೆ ಆಗ್ತಾ ಇದೆ ಅನ್ನೋದು ಎಷ್ಟೊಂದು ಕಂಪ್ಲೇಂಟ್ ಹೋಗಿರುತ್ತೆ.
ಸರ್, ಅಲ್ಲಿ ಕಾನೂನು ಏನು ಹೇಳ್ತಂದರೆ
ನೀವು ಈಗ ನೋಡಿ, ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಎಲ್ಲರ ಮನೇಲಿ ಹೆಣ್ಮಕ್ಳಿದ್ದಾರೆ. ಈಗ ನಮ್ಮನೆ ಹೆಣ್ಮಕ್ಳಿಗಾಗ್ಲಿ ಬೇರೆಯವ್ರ ಮನೆ ಹೆಣ್ಮಕ್ಳಿಗಾಗ್ಲಿ ಎಲ್ಲ ಒಂದೇನೆ ಅಲ್ವಾ?
ಖಂಡಿತ ಅಲ್ಲ ಸರ್. ನಾವು ಸರ್ ಕಾನೂನು ಕೂಡ ಸ್ಪಷ್ಟವಾಗಿ ಹೇಳುತ್ತೆ, ಕೃತ್ಯ ಮಾಡೋನಿಗಿಂತ ಕೃತ್ಯಕ್ಕೆ ಪ್ರಚೋದನೆ ಕೊಡೋ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳುತ್ತೆ. ಆದರೆ ಇಲ್ಲಿ ಗಮನಿಸಿದಾಗ ಇವರು ಈ ರೀತಿಯ ಕೃತ್ಯಗಳು ಮಾಡೋದಕ್ಕೆ ರೇಣುಕಾಸ್ವಾಮಿ ವರ್ತನೆ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆತ ಅಂತ ಮೆಸೇಜ್ ಮಾಡಿರೋಂಥದ್ದು, ಫೋಟೋಗಳು ವೀಡಿಯೋಗಳು ಕಳಿಸಿರೋದು ನೋಡಿದಾಗ ಎಂಥ ವ್ಯಕ್ತಿಯವರು ಕೂಡ ಪ್ರಚೋದನೆಗೊಳಗಾಗ್ತಾನೆ. ಮತ್ತು ಕಾನೂನು ಕೂಡ ಹೇಳುತ್ತೆ, ಮನುಷ್ಯನ ಸಹಜ ಮಾತು ವರ್ತನೆ ಕೂಡ ಇಲ್ಲಿ ಸಾಕ್ಷಿ ಪರಿಗಣಿಸಬೇಕು ಅಂತೇಳಿ. ಅವ್ರು ಆ ರೀತಿ ಅದು ಅವರ ಸಾಕ್ಷಿಗಳ, ನನ್ನ ಸಾಕ್ಷಿಗಳಲ್ಲ, ಪೊಲೀಸರು ಸಂಗ್ರಹ ಮಾಡಿದಂಥ ಸಾಕ್ಷಿಗಳು ನೋಡಿದಾಗ ಆ ಸ್ಥಳದಲ್ಲಿ ಆ ರೇಣುಕಾಸ್ವಾಮಿಯ ಮೊಬೈಲನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ಕೇವಲ pavithragowdaಗೆ ಅಷ್ಟೇ ಅಲ್ಲದೆ ಬೇರೆ ಹೆಣ್ಮಕ್ಳು ಕೂಡ ಅಶ್ಲೀಲ ಸಂದೇಶ ಕಳಿಸಿರೋಂಥದ್ದು, ಮತ್ತು ವೀಡಿಯೋಗಳು ಕಳಿಸಿರೋದು, ಫೋಟೋ ಕಳಿಸಿರೋದೆಲ್ಲ ನೋಡಿ ಅವ್ರ ಪ್ರಚೋದನೆಗೊಳಗಾಗಿ ಹಲ್ಲೆಗೊಳಗ ಒಳಪಟ್ಟಿದ್ದಾರಂತ ಆ ಸಾಕ್ಷಿ ಹೇಳಿರ್ತಾರೆ. ನನ್ನ ಸಾಕ್ಷಿ ಅಲ್ಲ, ಪೊಲೀಸರ ಸಾಕ್ಷಿನೇ ಹೇಳುತ್ತೆ. ಆ ಸ್ಥಳಕ್ಕೆ ಹೋದ ನಂತರ ಆತನ ಮೊಬೈಲ್ನ ತೊಗೊಂಡು ನೋಡ್ತಾರೆ, ಅಲ್ಲಿ ಬೇರೆ ಹೆಣ್ಣುಮಕ್ಕಳಿಗೆ ಕಳಿಸಿರೋಂಥದ್ದೆಲ್ಲ ನೋಡಿದ ನಂತರ ಆ ಪ್ರಚೋದನೆಗೊಳಗಾದಂಥ ದರ್ಶನ್ ಹೊಡೆದ್ರು ಅನ್ನೋ ಥರ ಅವ್ರ ಸಾಕ್ಷಿನೇ ಹೇಳುತ್ತೆ. ಹಾಗಾಗಿ ಇವೆಲ್ಲ ಪರಿಗಣಿಸದೆ ಕೇವಲ ದರ್ಶನ್ ಅವರು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಎಲ್ಲ ಆರೋಪಗಳ ಜೊತೆ ಶಾಮೀಲಾಗಿ ಸಂಚನ್ನು ರೂಪಿಸಿ ಆ ರೇಣುಕಾಸ್ವಾಮಿನ ಅಪಹರಣ ಮಾಡ್ಕೊಂಬಂದು ಕೊಲೆ ಮಾಡೋ ಉದ್ದೇಶದಿಂದ ಹಲ್ಲೆ ಮಾಡಿ ಅದನ್ನು ಸಾಯಿಸಿದಾರೆ ಅಂದರೆ ಇದು ಸುಳ್ಳು ಸೃಷ್ಟಿ ಮಾಡಿದ್ರಂಥದ್ದು.
Basically they are targeting Darshan.
ಖಂಡಿತ ಸರ್, ಇಲ್ಲಿ ಸ್ಪಷ್ಟವಾಗಿ ಕಂಡುಬರೋದೇ ಅದು. ದರ್ಶನ್ ಅವ್ರನ್ನ ಗುರಿಯಾಗಿಟ್ಕೊಂಡು ಆತನಿಗೆ ಏನಾದ್ರು ಮಾಡಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ದುರುದ್ದೇಶದಿಂದನೇ ಆಯಿತಾ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟಿರುವಂಥದ್ದು, ಸುಳ್ಳು ಸೃಷ್ಟಿ ಮಾಡಿರೋಂಥದ್ದು ಕಂಡುಬರ್ತದೆ.
ಈಗ ಹೆಣ್ಮಕ್ಳ ಬಗ್ಗೆ ಹೇಳ್ಬೇಕಂದ್ರೆ ತಾವು ಎಷ್ಟೊಂದು ಜನಕ್ಕೆ ಹೆಣ್ಮಕ್ಳಿಗೆ ಅವ್ರು ಮೆಸೇಜ್ ಕಳಿಸಿದ್ದಾರೆ, ಅವ್ರ ಮೊಬೈಲಲ್ಲೇ ಇದೆ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಏನಾದ್ರೂ ಇವರು ಎನ್ಕ್ವೈರಿ
ಸರ್, ಅದನ್ನೇ ಹೇಳಬೇಕಿತ್ತು ಸರ್. ಒಬ್ಬ ತನಿಖಾಧಿಕಾರಿ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು, ಆ ಕೃತ್ಯ ನಡೆಯೋದಕ್ಕೆ ಕಾರಣ ಅಂತ ಹೇಳ್ಬೇಕು. ಕಾನೂನು ಹೇಳೋದು ಅದು. ಕಾನೂನು ಏನು ಹೇಳುತ್ತಂದರೆ, ಒಂದು ಅಪರಾಧ ಕೃತ್ಯ ಬಗ್ಗೆ ತನಿಖೆ ನಡೆಸ್ಬೇಕಂದ್ರೆ ಆ ಕೃತ್ಯ ನಡೆಯೋಕ್ಕೆ ಏನು ಉದ್ದೇಶ ಇತ್ತು, ಸೊ ಅದಕ್ಕೆ ಅವರು ಏನೋ ತಯಾರಿ ಮಾಡ್ಕೊಂಡಿದ್ರೆ, ಆ ತಯಾರಿ ಏನು ಸಂಚು ರೂಪಿಸಿ ಅದ್ರ ಪ್ರಕಾರ ಅವರು ಕೃತ್ಯದ ಪ್ರಯತ್ನ ನಡೆಸಿದಾರೆ, ಆ ನಂತರ ಕೃತ್ಯ ನಡೆದಿರ ಅಂತೇಳಿ. ಸೊ ಇಲ್ಲಿ ಗಮನಿಸಿದಾಗ ಅವರು ಈ ರೀತಿ ನಡ್ಕೊಳ್ಳೋಕೆ ಕಾರಣ ರೇಣುಕಾಸ್ವಾಮಿಯ ಕೃತ್ಯ. ಇದ್ರ ಬಗ್ಗೆ ಅವ್ರು ಎಲ್ಲೂ ಹೇಳಲ್ಲ. ರೇಣುಕಾಸ್ವಾಮಿಯ ಈ ಕೃತ್ಯದಿಂದ ಪ್ರಚೋದನೆಗೊಳಗಾಗಿ ಅವರು ಈ ಕೃತ್ಯ ಮಾಡಿದ್ರು ಅಂತ ಎಲ್ಲೂ ಹೇಳಲ್ಲ. ಸೊ ಇದು ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಅದೇ ಆಗಲೇ ಹೇಳ್ದಂಗೆ ಅವ್ರ ಕೃತ್ಯ ಅಪರಾಧ ಕೃತ್ಯ ಮಾಡಿಲ್ಲ ಅಂತ ಹೇಳ್ತಾರೆ, ಕೃತ್ಯ ಮಾಡಿದ್ರೆ ನಿಜ, ಆದರೆ ಆ ಕೃತ್ಯಕ್ಕೆ ಮೂಲ ಕಾರಣನೂ ಕೂಡ ತನಿಖಾಧಿಕಾರಿ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತರಬೇಕಾದ್ರೆ ಅಲ್ಲಿ ಗಮನಿಸಬೇಕು.
ಈಗ ನೀವು ಚಾರ್ಜ್ ಶೀಟ್ ಫುಲ್ ಓದಿದ್ದೀನಿ ಅಂತ ಹೇಳ್ತೀರಾ, ಅಂದರೆ ಎಲ್ಲಾದ್ರೂ ನಾನು ನೋಡಿದ್ದೀನಿ, ಅದಾದಮೇಲೆ ನಾನು ಕಮಿಷನರ್ಗೆ ಲೆಟರ್ ಬರ್ದಿದ್ದೀನಿ ಅಂತ. ಅಲ್ಲೆಲ್ಲಾದ್ರೂ ನಿಮಗೆ ಗೊತ್ತಾಗಂಗೆ ಬೇರೆಯವ್ರಿಗೂ ಈತ ಮೆಸೇಜ್ ಮಾಡಿದ್ದಾನೆ ರೇಣುಕಾಸ್ವಾಮಿ ಅನ್ನೋದೇನಾದ್ರೂ
ಅಲ್ಲ, ಅದೇ ಸರ್, ಇವ್ರ ಆರೋಪಗಳ ಹೇಳಿಕೆಗಳಲ್ಲೇ ತರಿಸಿದ್ದಾರೆ. ಮತ್ತು ಅವರು ಅವನ ಮೊಬೈಲ್ದು ದಾಖಲೆಯಲ್ಲಿ ಕೂಡ ಅದಿದೆ, ಸ್ಪಷ್ಟವಾಗಿದೆ.
ಅದನ್ನೇನಾದ್ರೂ ಮೆನ್ಷನ್ ಮಾಡಿದಾರ ಚಾರ್ಜ್ ಶೀಟಲ್ಲಿ?
ಮಾಡಿದ್ದಾರೆ.
ಹಾಂ, ಬಟ್ ಅವ್ರನ್ನ ಎನ್ಕ್ವೈರಿ ಮಾಡಿದಾರಾ?
ಆದರೆ ಅಲ್ಲಲ್ಲ, ಆ ವಿಚಾರನ ಅವರು ದೋಷಾರೋಪಣಾ ಪತ್ರ ತಿಳಿಸ್ಬೇಕಿತ್ತು.
ಅದನ್ನೇ ಕೇಳ್ತಾರೆ ತಮಗೆ.
ಆ ದೋಷಾರೋಪಣೆ ಪತ್ರ ಅದ್ರ ಬಗ್ಗೆ ತಿಳಿಸಿಲ್ಲ.
ಅದು ರಾಂಗ್ ಅಲ್ವಾ ಹಂಗಾದ್ರೆ?
ಅದನ್ನೇ ಹೇಳ್ತೀನಿ ಸರ್, ದೋಷಾರೋಪಣೆ ಪತ್ರ ಅವ್ರು ಸ್ಪಷ್ಟ ತಿಳಿಸ್ಬೇಕಿತ್ತು. ಆತನ ಪ್ರಚೋದನೆ ಒಳಗಾಗಿ ಅವ್ರು ಈ ರೀತಿ ಕೃತ್ಯಗೊಳಗಾಗಿ ಕೃತ್ಯ ಮಾಡಿರೋಂತ ತಿಳಿಸ್ಬೇಕಿತ್ತು, ತಿಳಿಸಿಲ್ಲ. ಯಾಕಂದರೆ ಇವರು ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ, ಅವ್ರನ್ನ ಯಾರನ್ನೂ ಸಾಯಿಸದೆ ರೇಣುಕಾಸ್ವಾಮಿನ ಯಾಕೆ ಸಾಯಿಸೋರು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕು. ಸೊ ಆತ ಈ ಕೃತ್ಯನ ಮಾಡದೆ ಹೋಗಿದ್ರೆ ಇಂಥ ಕೃತ್ಯ ನಡೀತಿರಲಿಲ್ಲ. ಹಾಗಾಗಿ ಅದನ್ನು ಕೂಡ ಪರಿಗಣಿಸಬೇಕಿತ್ತು, ಅದನ್ನು ಕೂಡ ಇವರು ಉದ್ದೇಶಪೂರ್ವಕ ಪರಿಗಣಿಸಿಲ್ಲ
ಏನಕ್ಕೆ ಹೈಡ್ ಮಾಡಿದ್ದಾರೆ ಅನ್ಸುತ್ತೆ ನಿಮ್ಮ ಪ್ರಕಾರ?
ಸರ್. ಅದನ್ನು ಈಗ ನನ್ನ ಅರ್ಜಿ ದೂರರ್ಜಿ ಆಧಾರದ ಮೇಲೆ ತನಿಖೆ ನಡೆದಾಗ, ವಿಚಾರಣೆ ನಡೆದಾಗ ಬಹುಶಃ ಆ ವಿಚಾರ ಗೊತ್ತಾಗ್ಬೋದು ಸ್ಪಷ್ಟವಾಗಿ. ಈಗ ಅವ್ರು ಕೇಳಬೇಕಾಗುತ್ತೆ, ಈಗ ಯಾರು ವಿಚಾರಣಾಧಿಕಾರಿ ಇದ್ದರೆ ಅವ್ರು ಕೇಳಬೇಕಾಗುತ್ತೆ, ಯಾಕೆ ಈ ರೀತಿ ನೀವು ಮಾಡಿದ್ರ, ನಿಮಗೆ ಕಾನೂನು ತಿಳುವಳಿಕೆ ಇದೆಯಲ್ಲ, ಒಬ್ಬ ACP ಆಗಿ ಇದ್ಕೊಂಡು ಯಾವ ಕೃತ್ಯ ಯಾವ ಕಲಂ ನಡೀಲಿಕ್ಕೆ ಅಪರಾಧ ಆಗುತ್ತೆ ಅದು ಗೊತ್ತಿರೋ ಕೂಡ ಯಾಕೆ ನೀವು ಈ ರೀತಿ ಮಾಡಿದ್ರ, ಮತ್ತು ವಿನಯನ ಯಾಕೆ ರಕ್ಷಣೆ ಮಾಡಿದ್ರ, ಆ ದಾಖಲೆನ ಯಾಕೆ ನೀವು ಕೋರ್ಟಿಗೆ ಸಲ್ಲಿಸಿಲ್ಲ, ಅವರಿಬ್ಬರ ಮಧ್ಯೆ ನಡೆದಕ್ಕಂಥ ದೂರವಾಣಿ ಸಂಬಂಧಪಟ್ಟ ದಾಖಲಾತಿನಾಗಲಿ, ಮತ್ತು ಮನೆಗೆ ಯಾಕೆ ಹೋದರು ಅವರು, ಇದೆಲ್ಲ ಮತ್ತು 8ನೇ ತಾರೀಕು ರಾತ್ರಿನೇ ಗೊತ್ತಿದ್ರು ಕೂಡ ಈ ವಿಚಾರ ಯಾಕೆ ಹಿರಿಯಾದಿಗಳು ಗಮನಕ್ಕೆ ತರಲಿಲ್ಲ, ಇದೆಲ್ಲನೂ ವಿಚಾರಣೆ ಮಾಡಿದಾಗ ಬಹುಶಃ ಗೊತ್ತಾಗ್ಬೋದು ಯಾಕೆ ಅವರು ಈ ರೀತಿ ಮಾಡಿರೋ ಗೊತ್ತಾಗ್ಬೋದು.
ಇದು ಎಗೇನು ಈ ದುಡ್ಡಿನ ಹಂಚ್ಕೊಳ್ಳೋ ವಿಷಯದಲ್ಲೇ ಹೊರಗಡೆ ಬಂತಿದ್ದು.
ಸರ್, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅದು ಸರ್, ಆ ದುಡ್ಡಿನ ವಿಚಾರದಲ್ಲಿ ಉಪ ಪೊಲೀಸ್ ನಿರೀಕ್ಷಕ ವಿನಯ್ ಮತ್ತು ಪೊಲೀಸ್ ನಿರೀಕ್ಷಕ ಗಿರೀಶರ ಮಧ್ಯೆ ಏನು ಜಗಳ ಆಗಿದೆ, ಆ ವಿಚಾರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬಂದು ಆ ಹಿರಿಯ ಅಧಿಕಾರಿಗಳು ಠಾಣೆಗೆ ಬಂದು ಈ 3 ಜನ ಏನು ಆರೋಪಿಗಳು ಠಾಣೆಯಲ್ಲಿ ಇರ್ತಾರೆ ಅವ್ರನ್ನ ವಿಚಾರಣೆ ಒಳಪಡ್ತಾ ಈ ಸತ್ಯ ಈಚೆಗೆ ಬಂದಿದೆ ಅಂತೇಳಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ.
ಈಗ ದರ್ಶನ್ ಅವರು ಫೋನ್ ಮಾಡಿ ಬೇರೆಯವ್ರಿಗಾದ್ರೂ ಫೋನ್ ಮಾಡಿದಾರಾ ಆ ಟೈಮ್ನಲ್ಲಿ? ಅದನ್ನ ಮೆನ್ಷನ್ ಮಾಡಿದಾರಾ?
ಸರ್, ಇಲ್ಲಿ ಅದನ್ನೇ ಗಮನಿಸ್ಬೇಕು ಸರ್. ಇಲ್ಲಿ ದರ್ಶನ್ ನಿಜವಾಗ್ಲೂ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದರೆ, ಅಂದರೆ ಆತನಿಂದಲೇ ಆ ರೇಣುಕಾಸ್ವಾಮಿ ಸತ್ತಿದ್ರೆ, ದರ್ಶನ್ ಹಿರಿಯ ಅಧಿಕಾರಿಗಳ ಜೊತೆ ಅವರು ತಮ್ಮ ಸಂಪರ್ಕನ ಬಳಸ್ಕೊಂಡು, ತಮ್ಮ ಪ್ರಭಾವನ ಬಳಸ್ಕೊಂಡು ಈ ಪ್ರಕರಣ ಮುಚ್ಚಾಕುವಂಥ ಪ್ರಯತ್ನ ಮಾಡ್ಬೋದಾಯಿತು. ಸೊ ಇಲ್ಲಿ ಅವ್ರದ್ದು ಏನು ಅವರ ಅಭಿಮಾನಿಗಳಿದ್ದಾರೆ, ಅವರಿಂದ ಈ ಕೃತ್ಯ ಆಗಿದ್ದರಿಂದ ಅವರವರ ಸಮಸ್ಯೆ ಅವರೇ ಬಗೆಹರಿಸ್ಕೊಳ್ಳೋ ಹಿನ್ನೆಲೆಯಲ್ಲಿ ಅವರು ತಮ್ಮ ಅಭಿಮಾನಿಗಳ ರಕ್ಷಣೆ ಮಾಡೋಕ್ಕೋಸ್ಕರ ಅಥವಾ ಅವ್ರಿಗೊಂದು ಸಹಾಯ ಮಾಡೋ ಉದ್ದೇಶಕ್ಕೋಸ್ಕರ ಸಹಾಯ ಮಾಡೋದು ಇಲ್ಲಿ ಕಂಡು ಬರ್ತದೆ ಹೊರತು ಪ್ರಕರಣ ಮುಚ್ಚಾಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅವ್ರು ಯಾವುದೇ ರೀತಿ ಕೃತ್ಯ ಮಾಡೋದು ಇಲ್ಲಿ ಸ್ಪಷ್ಟ ಕಂಡು ಬರೋದು. ದುಡ್ಡು ಕೊಟ್ಟಿರೋದು ಬಿಟ್ಟರೆ ಆ ಪ್ರಕರಣ ಮುಚ್ಚಾಕೋದಕ್ಕೆ ಅವ್ರು ಯಾವುದೇ ರೀತಿ ಪ್ರಯತ್ನ ಮಾಡೋದು ಇಲ್ಲಿ ಕಂಡು ಬಂದಿಲ್ಲ ಪೊಲೀಸರ ಸಾಕ್ಷ್ಯದ ಪ್ರಕಾರ.
ಮತ್ತೆ ಹೇಗೆ ಅವರು ಅಪರಾಧಿ ಸ್ಥಾನ ಅಂತ ಹೇಳ್ತಾರೆ ಅವರು?
ಸರ್, ಅದೇ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದಾರೆ ಸರ್. ಸತ್ಯಾಂಶನ ಮುಚ್ಚಿಟ್ಟಿದ್ದಾರೆ. ಇಲ್ಲಿ ಅದನ್ನೇ ಹೇಳ್ತೀನಲ್ಲ ಸರ್, ಈಗ ಆ ಶವವನ್ನು ತಂದು ಕಾಮಾಕ್ಷಿ ಪಾಳ್ಯದ ವ್ಯಾಪ್ತಿ ಒಳಪಟ್ಟಂಥ ಜಾಗಕ್ಕೆ ಬಿಸಾಕೋದಕ್ಕೆ ಹೇಳೋದು ವಿನಯ್, ಸಬ್ ಇನ್ಸ್ಪೆಕ್ಟರ್ ವಿನಯ್. ಮತ್ತು ಮೂರು ಜನ, ಮತ್ತು ಭಾನುವಾರ ರಾತ್ರಿಯಿಂದ ಸೋಮವಾರ ಮಧ್ಯಾಹ್ನದವರೆಗೂ ಆರೋಪಿಗಳ ಬಗ್ಗೆ ಮಾಹಿತಿ ಕೊಡದೇ ಇರೋದು ವಿನಯ್, ರಕ್ಷಣೆ ವಿನಯ್ ಮತ್ತು ಗಿರೀಶ್ ನಾಯಕ್. ಮತ್ತು ಸೋಮವಾರ ಮಧ್ಯಾಹ್ನ ನಂತರ ಮೂರು ಜನನ ಠಾಣೆ ಕರ್ಕೊಂಡು ಕೇಳೋದು ವಿನಯ್. ಸೊ ಇಷ್ಟೆಲ್ಲ ಇದ್ದರೂ ಕೂಡ ಆ ವಿಚಾರನ ಮುಚ್ಚಿಟ್ಟಿದ್ದಾರೆ. ಸೊ ಇದನ್ನು ನಾವು ಗಮನಿಸಬೇಕಾಗತ್ತೆ.
ಸೊ ವಿನಯ್ is culprit ಇಲ್ಲಿ.
ಹೌದು ಸರ್, ಈ ಪ್ರಕರಣದಲ್ಲಿ ಇವರೆಲ್ಲರಿಗಿಂತ ಪ್ರಮುಖ ಆರೋಪಿ ಆಗ್ಬೇಕಾದ್ರೆ ಸಬ್ ಇನ್ಸ್ಪೆಕ್ಟರ್ ವಿನಯ್. ಹಾಗಾಗಿ ಅವನ್ನೆಲ್ಲ ರಕ್ಷಣೆ ಮಾಡೋದು ಕಂಡು ಬಂದಾಗ ಇದೆಲ್ಲ ವಿಚಾರಣೆ ಮಾಡಿದ್ರೆ ಸೊ ರಾಜ್ಯ ಜನಕ್ಕೆ ಸತ್ಯ ಗೊತ್ತಾಗುತ್ತೆ ಅಂದ್ಕೊಂಡು.
ನೀವು ಬೇರೆ ಒಂದು ವಾಹಿನಿಯಲ್ಲಿ ಮಾತಾಡ್ಬೇಕಂದ್ರೆ ACP Chandan ಅವರು ಅವರ ಫ್ಯಾಮಿಲಿ ಬಗ್ಗೆ ಏನೋ ಒಂದು ಇಶ್ಯೂ ಎತ್ತಿದ್ರಿ, ಏನು ಸರ್ ಅದು ಆ್ಯಕ್ಚುಲಿ?
ಸರ್, ಚಂದನ್ ಕುಮಾರ್ ಅವ್ರ ಸ್ವಂತ ತಂಗಿ ಭವ್ಯ ಅಂತೇಳಿ ಆಕೆ ಕೂಡ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಉಪನಿರೀಕ್ಷಕಿಯಾಗಿ. ಅವರು ಮೈಸೂರಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದ ಸಂದರ್ಭದಲ್ಲಿ ಒಬ್ಬ ಪ್ರದೀಪನ ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದಾರೆ. ಅಂದರೆ ಆ ವ್ಯಕ್ತಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ ಕೂಡ ಗೊತ್ತಿದ್ರು ಕೂಡ ಅವ್ರನ್ನ ಮದುವೆ ಆಗುವಂಥ ಒಂದು ದುರುದ್ದೇಶದಿಂದ ಆತನ ಜೊತೆ ಸಂಸಾರ ನಡೆಸುವಂಥ ವಿಚಾರದಲ್ಲಿ ಆ ಪ್ರದೀಪನ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಪ್ರಕರಣ ಸಂಬಂಧ ನಾನು ದೂರರ್ಜಿಯನ್ನು ಕೊಟ್ಟು ಇದು ಮಾಡಿದ್ರು ಕೂಡ ಇವರು ಚಂದನ್ ಕುಮಾರ್ ತಮ್ಮ ಪ್ರವಾಹನ ಬಳಸಿ ಆ ಪ್ರಕರಣ ಮುಚ್ಚಾಕಿದ್ದಾರೆ. ಆ ಬಗ್ಗೆಯೂ ಕೂಡ ನಾನು ಹೋರಾಟವನ್ನು ನಡೆಸ್ತಾ ಇದ್ದೀನಿ ಸರ್. ಸೊ ಇವತ್ತರ ನಾಳೆ ಆ ಪ್ರಕರಣದಲ್ಲೂ ಕೂಡ ನಾನು ಸತ್ಯವನ್ನು ಬಯಲಿಗೆ ತರ್ತೇನೆ.
ನೀವು ಅದು ಬೇರೆ ಅಧಿಕಾರಿಗಳು, ದೊಡ್ಡ ಮಟ್ಟದ ಅಧಿಕಾರಿಗಳಿಗೆ ತರಲಿಲ್ವಾ ಗಮನಕ್ಕೆ ಮುಂಚೆ?
ಹೌದು ಸರ್, DGP ಅವ್ರಿಗೂ ಗಮನಕ್ಕೆ ತಂದಿದ್ದಾರೆ. ಅವ್ರು ಇನ್ನೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ಈಗ ನ್ಯಾಯಾಲಯದ ಮೂಲಕನೇ ಒಂದು ಪ್ರಕರಣ ದಾಖಲು ಮಾಡಿಸೋದಕ್ಕೆ ಒಂದು ನಿರ್ಧಾರ ಮಾಡಿದ್ದೀನಿ. ಆ ಪ್ರಯತ್ನದಲ್ಲಿ ಇದ್ದೀನಿ
ಇವಾಗ ಒಂದು ಮಾಹಿತಿ ಬಂದಿದೆ, ಏನಂತ ಅಂದರೆ ಈ ACP Chandan ಅವ್ರ ಮೇಲೆ ಎನ್ಕ್ವೈರಿ ಮಾಡಬೇಕು ಅಂದ್ಬಿಟ್ಟು.
ಹೌದು ಸರ್, ಈಗ ಸರ್ ಪೊಲೀಸ್ ಆಯುಕ್ತರಿಗೆ ನಾನು ಏನು ಅರ್ಜಿ ಮೊದಲು ಕೊಟ್ಟಿದ್ದೆ, ಆ ಅರ್ಜಿ ವಿಚಾರಣೆನ ನೋಡಿ ಇಲ್ಲಿ ಹೇಗೆ ಗಮನಿಸಬೇಕು ಅಂತ ಹೇಳಿದ್ರೆ, ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ACP Chandan Kumar ಅವರಿಂದ.
ಕಮಿಷನರ್ ಅವರು ಆರ್ಡರ್ ಮಾಡಿದ್ದಾರೆ.
ಹಾಗಾಗಿ DCP ಮಟ್ಟದ ಅಧಿಕಾರಿ ವಿಚಾರಣೆ ಮಾಡಬೇಕಿತ್ತು. ಆದರೆ ACP Chandan ಅವರ ಸಮಾನ ಅಧಿಕಾರಿಯಾದಂಥ ಬ್ಯಾಟರಾಯಪುರ ACP ಅವರು ವಿಚಾರಣೆ ಮಾಡಿ ಯಾವುದೇ ರೀತಿಯ ಒಂದು ಸತ್ಯವನ್ನು ತಿಳಿಸಿದೆ. ಅಂದರೆ ನಾನು ಕೊಟ್ಟಿರೋದು ಆರೋಪ, ದೂರಲ್ಲಿರ್ತಕ್ಕಂಥ ಆರೋಪ ಸತ್ಯ ಸುಳ್ಳು ಅಂತೇಳಿ ಏನು ಸ್ಪಷ್ಟವಾಗಿ ಮಾಹಿತಿ ಕೊಡದೆ ನೀವು ನ್ಯಾಯಾಲಯದ ಬಗೆಹರಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಯಾಕೆ ನ್ಯಾಯಾಲಯದ ಬಗೆಹರಿಸ್ಕೊಳ್ಳಿ? ನನಗೆ ದೂರ ಸಂಬಂಧ ತನಿಖೆ ಮಾಡಿ ಕ್ರಮ ತಗೊಳ್ಬೇಕು, ಅವ್ರ ಕರ್ತವ್ಯ. ಹಾಗಾಗಿ ಈ ವಿಚಾರ ನಾನು ಇವತ್ತು ಬೆಂಗಳೂರು ನಗರದ ಪೊಲೀಸ್ ಆಯುಕ್ತ ದಯಾನಂದರ ಭೇಟಿ ಮಾಡಿ ಮಾತಾಡೋದ್ರಿಂದ ಸೊ ಅವರು ಈ ಕೂಡಲೇ ನನ್ನ ಅರ್ಜಿಗೆ ಸಂಬಂಧಪಟ್ಟ ವಿಚಾರಣೆ ಮಾಡಿ ವರದಿ ಕೊಡಿ ಅಂತೇಳಿ DCP Girish ಅವರಿಗೆ ಒಂದು ಆದೇಶ ಮಾಡಿರಂತ ತಿಳಿಬಂದಿದೆ.
ಈಗ ಅದೇ ಡಿಪಾರ್ಟ್ಮೆಂಟ್ ಇರ್ತಾನೆ ಎನ್ಕ್ವೈರಿ ಮಾಡೋದು.
ಅಲ್ಲ, ಯಾರೇ ಮಾಡಿದ್ರು ಕೂಡ ಸರ್ ಅವ್ರ ಕರ್ತವ್ಯದ ಹಿನ್ನೆಲೆಯಲ್ಲಿ ಸತ್ಯನ ತಿಳಿಬೇಕಾಗತ್ತೆ. ಇಲ್ಲಾಂದರೆ ಅವರು ಕೂಡ ಮುಂದಿನ ದಿನಗಳಲ್ಲಿ ನ್ಯಾಯ ಶಿಕ್ಷೆಗೊಳಪಡೋ ಸಾಧ್ಯತೆ ಇದ್ದೇ ಇದೆ.
ಸರ್, ಕೊನೆಯದಾಗಿ ಈ ಪ್ರಕರಣದ ಬಗ್ಗೆ, ದರ್ಶನ್ ಪ್ರಕರಣದ ಬಗ್ಗೆ ಏನು ಹೇಳಕ್ ಬರ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು?
ಸರ್, ನನ್ನ ಬಳಿ ಇರತಕ್ಕಂಥ ಪೊಲೀಸರ ಸಾಕ್ಷ್ಯದ ಪ್ರಕಾರನೇ ದರ್ಶನ್ ಅವರು ಮಾಡಿರ್ತಕ್ಕಂಥ, ದರ್ಶನ್ ಅಂತಲ್ಲ, ದರ್ಶನ್ ಮತ್ತು ಅವ್ರ ಸಹಚರರು ಮಾಡಿರ್ತಕ್ಕಂಥ ಕೃತ್ಯವೇ ಬೇರೆ, ಆದರೆ ಪೊಲೀಸರು ಬಿಂಬಿಸಿರೋಂಥ ಕೃತ್ಯವೇ ಬೇರೆ ಆಗಿದೆ. ಮತ್ತು ಇಲ್ಲಿ ಈ ಅಪರಾಧ ಕೃತ್ಯಕ್ಕೆ ಸೊ ಪೊಲೀಸ್ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಸೊ ಇದೆಲ್ಲ ಅದರ ಸತ್ಯಾಸತ್ಯದ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನಾನು ಎತ್ತಿ ಹಿಡ್ದೇ ಹಿಡಿತೀನಿ. ಮತ್ತು ನಿಜವಾದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಮತ್ತು ದರ್ಶನ್ ಮತ್ತು ಅವರ ಸಂಗಡರು ಏನು ನಿಜವಾದ ಅಪರಾಧ ಕೃತ್ಯ ಮಾಡಿದ್ರೆ ಅದಕ್ಕೂ ಕೂಡ ಶಿಕ್ಷೆ ಆಗಬೇಕು. ಅವ್ರು ಮಾಡದೇ ಇರತಕ್ಕಂಥ ಕೃತ್ಯಕ್ಕೆ ಶಿಕ್ಷೆ ಆಗಬಾರ್ದು. ಈ ಹಿನ್ನೆಲೆ ನನ್ನ ಹೋರಾಟವನ್ನು ನಾನು ಮುಂದುವರಿಸ್ತೀನಿ.
ಸರ್, ಇವಾಗ ಇದ್ರ ಹಿಂದೆ ಕಾಣದ ಕೈಗಳು ತುಂಬ ಓಡಾಡ್ತಾ ಇದೆ ಅನ್ಸಲ್ವಾ ದರ್ಶನ್ ಹಿಂದೆ?
ಸರ್, ಅದನ್ನೇ ಸರ್, ಇಲ್ಲಿ ಯಾರು ಈ ರೀತಿ ಆ ಒಂದು ಕೃತ್ಯಗಳು ನಡೆಸಿದೆ ಅಂದರೆ ದರ್ಶನ್ ವಿರುದ್ಧ ಈ ರೀತಿ ಸುಳ್ಳು ಸುಳ್ಳು ದೋಷ ಸಲ್ಲಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ ಅಥವಾ ಯಾವ ವಿಚಾರ ಕಾರಣ ಆಗಿದೆ ನನಗೆ ಇನ್ನೂ ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಸೊ ತನಿಖೆ ನಡೆದ ನಂತರ ಬಹುಶಃ ಸತ್ಯ ಈಚೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಟ್ಟು ಹೊರಗಡೆ ಕೇಳ್ತಾ ಇದ್ದೀನಿ ತಮಗೆ.
ಅಲ್ಲ, ಅದು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನನಗೆ ಯಾವುದೋ ಮಾಹಿತಿ ದಾಖಲಾತಿ ಇಲ್ಲದೆ ಇರೋದ್ರಿಂದ ಸೊ ನಾನು ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ
ಯಾಕೆಂದ್ರೆ ಇವಾಗ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನಕ್ಕೆ ಸ್ವಲ್ಪ ಇದ್ದವರು, ಫ್ಯಾನ್ಸ್ ಬೇಸು ತುಂಬ ಚೆನ್ನಾಗಿತ್ತು ಅವ್ರಿಗೆ. ಏನಾದರೂ ಮಾಡಿ ಕುಗ್ಗಿಸ್ಬೇಕಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರೋ ಆಗದೆ ಇದ್ದವರು ಮಾಡಿರ್ಬೋದಲ್ವಾ?
ಸರ್. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್. ನಾನು ಮಾಹಿತಿ ದಾಖಲಾತಿಗಳಿದೆ, ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ ಸರ್. ನಾನು ಅದ್ರ ಬಗ್ಗೆ ಅಷ್ಟು ಸ್ಪಷ್ಟವಾಗಿ ಹೇಳೋದು ಸೂಕ್ತ ಅಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಯಾವ ಮಾಹಿತಿ ಯಾವ ಲಭ್ಯ ದಾಖಲಾತಿಗಳು ಲಭ್ಯ ಆಗಿರುತ್ತೋ, ಅವರು ಯಾವ ಹಿನ್ನೆಲೆಯಲ್ಲಿ ಆ ರೀತಿ ಮಾಡಿರುತ್ತೋ ಅದು ನನಗೆ ಗೊತ್ತಿಲ್ಲ. ಆದರೂ ಕೂಡ ಅವರು ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಿತ್ತು. ದೋಷಾರೋಪಣಾ ಪತ್ರ ಏನಿದೆ, 3991 ಪುಟ ದೋಷಾರೋಪಣಾ ಪತ್ರ ಇದೆ, ಅದನ್ನು ಅಧ್ಯಯನ ಮಾಡಿ ಇಲ್ಲಿ ನಿಜವಾಗ್ಲೂ ಈ ಕೃತ್ಯ ಯಾವ ರೀತಿ ನಡೆದಿದೆ, ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಯಾವ್ಯಾವ ಸಾಕ್ಷ್ಯಗಳು ಲಭ್ಯ ಇದೆ, ಮತ್ತು ತನಿಖಾಧಿಕಾರಿ ನಿಜವಾದ ರೀತಿಯಲ್ಲಿ ತನಿಖೆಯನ್ನು ನಿಷ್ಪಕ್ಷಪಾತ ಮಾಡಿದಾರಾ ಅಥವಾ ಪೊಲೀಸ್ ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರಾ, ಪೊಲೀಸ್ ಅಧಿಕಾರಿಗಳನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡಿದಾರೆ, ಇದನ್ನೆಲ್ಲ ಗಮನಿಸಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆ.
ಸೊ ಮಾಧ್ಯಮದವರು ಇವಾಗ ನಾವೇ ಜಡ್ಜ್ಮೆಂಟ್ ಕೊಡಕ್ ಹೋದ್ರೆ ಕೋರ್ಟ್ ಏನ್ ಬೇಕಾಗಿಲ್ವಲ್ಲ. ಈಗ ಸುಮಾರು ಜನ ದರ್ಶನ್ ಅವ್ರ ಕೇಸಲ್ಲಿ ಜಡ್ಜ್ಮೆಂಟೇ ಕೊಟ್ಬಿಟ್ರು.
ಸರ್, ನಾನು ಗಮನಿಸಿದಾಗೆ ಜಡ್ಜ್ಮೆಂಟ್ ಕೊಡೋದ್ರಿಂದ ಹೇಳೋಕ್ಕಾಗಲ್ಲ, ಅದ್ರ ಬಗ್ಗೆ ಚರ್ಚೆಗಳಾಗಿದೆ. ಸೊ ಜಡ್ಜ್ಮೆಂಟ್ ಕೊಡೋದಕ್ಕೆ ಅಧಿಕಾರ ಇರೋದೇ ಮಾನ್ಯ ನ್ಯಾಯಾಲಯಗಳಿಗೆ. ಸೊ ಇಲ್ಲಿ ಆರೋಗ್ಯಕರ ಚರ್ಚೆ ನಡೀಬೇಕಾಯಿತು. ಸೊ ಅದು ಆರೋಗ್ಯಕರವಾಗಿ ನಡೆದಿದೆಯಲ್ಲ ಅನ್ನೋದು ಜನ ತೀರ್ಮಾನ ಮಾಡಬೇಕಾಗತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.